ದೇಹದಲ್ಲಿ ಶುಗರ್ ಲೆವೆಲ್ ಎಪ್ಪತ್ತು ಎಂಜಿಗಿಂತಲೂ ಕಡಿಮೆಯಾದಾಗ ಏನೆಲ್ಲ ಸಮಸ್ಯೆ ಕಂಡುಬರುತ್ತೆ? ರಕ್ತದಲ್ಲಿನ ಸಕ್ಕರೆ ಮಟ್ಟವು ಎಪ್ಪತ್ತೆರಡು ಎಂಜಿಗಿಂತ ಕಡಿಮೆಯಾದಾಗ ಈ ಸ್ಥಿತಿಯನ್ನ ಹೈಪೊಗ್ಲೈಸಿಮಿಯಾ ಅಂತ ಕರೆಯಲಾಗುತ್ತೆ. ಈ ಸ್ಥಿತಿಯು ತಲೆ ತಿರುಗುವಿಕೆ, ಆತಂಕ ಮತ್ತು ಬೆವರುವಿಕೆಗೂ ಕೂಡ ಕಾರಣವಾಗಬಹುದು. ಕೆಲವೊಮ್ಮೆ ಈ ಸಮಸ್ಯೆ ಪ್ರಜ್ಞೆ ಕಳೆದುಕೊಳ್ಳುವುದಕ್ಕೂ ಕೂಡ ಕಾರಣವಾಗಬಹುದು. ಮಧುಮೇಹ ಎನ್ನುವಂಥದ್ದು ದೀರ್ಘಕಾಲದ ಕಾಯಿಲೆ. ಈ ಕಾಯಿಲೆ ಕಾಣಿಸಿಕೊಂಡ ಮೇಲೆ ಬ್ಲಡ್ ಶುಗರ್ ಲೆವೆಲ್ನಲ್ಲೂ ಕೂಡ ಏರಿಳಿತ ಸಾಧ್ಯವಾಗುತ್ತೆ. ಹೀಗಾಗಿ ಈಗಾಗಲೇ ಮಧುಮೇಹ ಕಾಯಿಲೆಯಿಂದ ಬಳಲ್ತಾ ಇರುವವರು ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನ ಹರಿಸಬೇಕು. ಹಾಗಾದ್ರೆ ರಕ್ತದಲ್ಲಿನ ಸಕ್ಕರೆ ಮಟ್ಟ ಎಪ್ಪತ್ತು ಎಂಜಿಗಿಂತಲೂ ಕಡಿಮೆಯಾದಾಗ, ಸಾಮಾನ್ಯವಾಗಿ ಸಕ್ಕರೆ ಮಟ್ಟ ಹೆಚ್ಚಾದಾಗ ಜನರು ಅದನ್ನು ನಿಯಂತ್ರಿಸಲು ಔಷಧಿಯನ್ನ ತೆಗೆದುಕೊಳ್ತಾರೆ. ಆದರೆ ಸಕ್ಕರೆ ಮಟ್ಟ ಕಡಿಮೆ ಇರುವ ಜನರು ತಮ್ಮ ಸಕ್ಕರೆ ಮಟ್ಟವನ್ನ ಕಾಪಾಡಿಕೊಳ್ಳಲು ನಿರ್ಲಕ್ಷ್ಯ ವಹಿಸ್ತಾರೆ. ಆದರೆ ನಿಮಗೆ ಗೊತ್ತಿರಲಿ, ಸಕ್ಕರೆ ಮಟ್ಟ ಹೆಚ್ಚಾಗುವುದು ದೇಹಕ್ಕೆ ಎಷ್ಟು ಮಾರಕವೋ ಅಷ್ಟೇ ಸಡನ್ ಆಗಿ ಶುಗರ್ ಲೆವೆಲ್ ಲೋ ಆಗುವಂಥದ್ದು ಕೂಡ ಮಾರಕವಾಗಿದೆ. ಸಕ್ಕರೆ ಮಟ್ಟದಲ್ಲಿನ ಇಳಿಕೆಯನ್ನ ಹೈಪೊಗ್ಲೈಸಿಮಿಯಾ ಅಂತ ಕರೆಯಲಾಗುತ್ತೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವು ಎಪ್ಪತ್ತು ಎಂಜಿಗಿಂತಲೂ ಕಡಿಮೆಯಾದಾಗ ಅಂತಹ ಪರಿಸ್ಥಿತಿಯನ್ನ ಹೀಗೆ ಕರೆಯಲಾಗುತ್ತೆ. ಹಾಗಾದ್ರೆ ರಕ್ತದಲ್ಲಿನ ಸಕ್ಕರೆ ಮಟ್ಟ ಎಷ್ಟಿರಬೇಕು? ಸಾಮಾನ್ಯವಾಗಿ ರಕ್ತದಲ್ಲಿನ ಸಕ್ಕರೆ ಮಟ್ಟವು ಎಪ್ಪತ್ತು ಎಂಜಿಗಿಂತ ಕಡಿಮೆಯಾದಾಗ ಆ ಸ್ಥಿತಿಯನ್ನ ಹೈಪೊಗ್ಲೈಸಿಮಿಯಾ ಅಂತ ಕರೆಯಲಾಗುತ್ತೆ. ಇತ್ತೀಚೆಗೆ ಸ್ವೀಡನ್ನ ಹೊಸ ಆರೋಗ್ಯ ಸಚಿವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುವಾಗ ಇದ್ದಕ್ಕಿದ್ದಂತೆ ಮೂರ್ಛೆ ಹೋದಾಗ ಈ ಸ್ಥಿತಿಯು ವ್ಯಾಪಕವಾಗಿ ಚರ್ಚೆಗೆ ಒಳಪಟ್ಟಿತ್ತು. ನಂತರ ಅವರು ರಕ್ತದಲ್ಲಿನ ಸಕ್ಕರೆ ಮಟ್ಟದಲ್ಲಿನ ಹಠಾತ್ ಕುಸಿತವೇ ಇದಕ್ಕೆ ಕಾರಣ ಅಂತ ವಿವರಿಸಿದ್ದಾರೆ. ನಮ್ಮ ಸಾಮಾನ್ಯ ರಕ್ತದಲ್ಲಿನ ಸಕ್ಕರೆ ಮಟ್ಟವು ಎಂಬತ್ತರಿಂದ ನೂರ ಹತ್ತು ಎಂಜಿ ಇರುತ್ತೆ ಮತ್ತು ತೊಂಬತ್ತು ಎಂಜಿಯನ್ನ ಸರಾಸರಿ ರಕ್ತದಲ್ಲಿನ ಸಕ್ಕರೆ ಮಟ್ಟ ಅಂತ ಪರಿಗಣಿಸಲಾಗುತ್ತೆ. ಇನ್ನು ಈ ಒಂದು ಇದಕ್ಕೆ ಕಾರಣವೇನು? ದೇಹದಲ್ಲಿ ಗ್ಲೂಕೋಸ್ ಮತ್ತು ಇನ್ಸುಲಿನ್ ನಡುವಿನ ಅಸಮತೋಲನದಿಂದಾಗಿ ಹೈಪೊಗ್ಲೈಸಿಮಿಯಾ ಉಂಟಾಗಬಹುದು. ಹಾರ್ಮೋನ್ಗಳ ಮಟ್ಟದಲ್ಲಿನ ಅಡಚಣೆಗಳು ಕೂಡ ಈ ಸ್ಥಿತಿಗೆ ಕಾರಣವಾಗಬಹುದು. ಸಕ್ಕರೆ ಶಕ್ತಿಯನ್ನ ಒದಗಿಸುತ್ತೆ. ಹೀಗಾಗಿ ಹೈಪೊಗ್ಲೈಸಿಮಿಯಾ ಇರುವ ಜನರು ಹೆಚ್ಚಾಗಿ ದಣಿದ ಅನುಭವವನ್ನ ಅನುಭವಿಸುತ್ತಾರೆ. ಇದರ ಲಕ್ಷಣಗಳೇನು? ಬೆವರುವುದು, ಶೀತ, ನಡುಕ, ತ್ವರಿತ ಹೃದಯ ಬಡಿತ, ಹಠಾತ್ ಹಸಿವು ಆಗುವಂಥದ್ದು, ತಲೆ ತಿರುಗುವುದು, ಕಿರಿಕಿರಿ ಅಥವಾ ಆತಂಕ, ತಲೆನೋವು ಅಥವಾ ದೃಷ್ಟಿ ಮಂದವಾಗುವಂಥದ್ದು, ತುಟಿ, ನಾಲಿಗೆ ಅಥವಾ ಕೆನ್ನೆಗಳು ಮರಗಟ್ಟುವಿಕೆ, ಹಾಗೆಯೇ ತ್ವಚೆಯ ಬಣ್ಣ ಹಳದಿ ಆಗುವುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.